ಬೇಡಿಕೆ ಇಡದೆ ಸಾಮರಸ್ಯವನ್ನು ಸೃಷ್ಟಿಸಿ. ನೀವು ಬೇಡಿಕೆಯನ್ನಿಟ್ಟಾಗ ಅದು ಸಾಮರಸ್ಯವನ್ನು ಸೃಷ್ಟಿಸುವ ಬದಲು ಅಶಾಂತಿಯನ್ನು ಉಂಟುಮಾಡುತ್ತದೆ. ಬಂಡಹಳ್ಳದ ಮೇಲೆ ಮರದ ಬೇರು ಸಿಡಿಯದು, ಮರದ ಮೇಲೆ ಮೈ ತೊಡೆಯದು ಬಳ್ಳಿ, ಲಿಂಗೈಕ್ಯನ ನಿಂದಿಸಲಾಗದು ಕಾಣ ಕೂಡಲ ಸಂಗಮ ದೇವ. ಇದರ ಅರ್ಥವೇನು? ಬಂಡೆ ಮತ್ತು ಮರ, ಮರ ಮತ್ತು ಬಳ್ಳಿ ಇವು ಪರಸ್ಪರ ಹೊಂದಾಣಿಕೆಯಾಗಿ ಬದುಕುತ್ತವೆ. ಒಬ್ಬರನ್ನೊಬ್ಬರು ಬದಲಾಯಿಸಲು, ತಮ್ಮ ಬೇಡಿಕೆಯನ್ನು ಹೇರಲು ಯತ್ನಿಸುವುದಿಲ್ಲ. ಅದು ಹೇಗೆ ಸಾಧ್ಯ? ಸ್ವೀಕಾರದ ಮನೋಭಾವದಿಂದ, ನಿಷ್ಕಾಮ ಕ್ರಿಯೆಯಿಂದ. ನಾವು ಕೂಡ ಇತರರ ಮೇಲೆ ನಮ್ಮ ಬೇಡಿಕೆಗಳನ್ನು ಹೇರುವುದನ್ನು ಬಿಟ್ಟು ನಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡತೊಡಗಿದಾಗ ಸುತ್ತಲೂ ಸಾಮರಸ್ಯ ಸ್ವತಃ ಸೃಷ್ಟಿಯಾಗುತ್ತದೆ. ಬೇಡಿಕೆ ಇಡುವುದು ಅಶಾಂತಿಯ ಬೀಜವನ್ನು ಬಿತ್ತುತ್ತದೆ. ಸೃಷ್ಟಿ ಮಾಡುವುದು ಶಾಂತಿಯ ಹೂವನ್ನು ಅರಳಿಸುತ್ತದೆ. ಇದೇ ನಿತ್ಯ ಜೀವನದ ಅಮೂಲ್ಯ ವಿಜ್ಞಾನ.